ಸೊ ಅದಕ್ಕೆ ನಾನು ಒಪ್ತಾ ಇದ್ದಾಗ ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದ ಸಂದರ್ಭದಲ್ಲಿ ನನ್ನ ಮನೆಗೆ ಭೇಟಿ, ನನ್ನ ಮನೆ ಹತ್ರ ಬಂದು ನನ್ನ ಮಗನನ್ನು ಕೂಡ ಭೇಟಿ ಮಾಡಿ ಆತನ ಮುಖಾಂತರ ಕೂಡ ಆಮಿಷ ಒಡ್ಡುವಂತ ಒತ್ತಡ ಹಾಕುವಂತ ಪ್ರಯತ್ನ ಮಾಡಿದ್ರು. ವಾಹಿನಿ ಮುಖ್ಯಸ್ಥರಾದ ಶ್ರೀನಿಧಿಯವರು ನನ್ನನ್ನು ಭೇಟಿ ಮಾಡೋ ಸಂದರ್ಭದಲ್ಲಿ ಹರ್ಷನ್ ಅವ್ರನ್ನ ಕರ್ಕೊಂಡ್ಬಂದು ಅವ್ರ ಜೊತೆ ಬಂದು ಅವ್ರ ಪರಿಚಯ ಮಾಡ್ಕೊಡುವಂಥದ್ದು, ಮತ್ತೆ ಅವ್ರ ಜೊತೆ ಕೂಡ ನಮ್ಮ ಮನೆ ಹತ್ರ ಕೂಡ ಅವರೇ ಬಂದಿದ್ರು.
ನಿಮ್ಮನ್ನು ಮೀಟ್ ಮಾಡುವಂತ ಉದ್ದೇಶ ಏನಿತ್ತು ಅಂತ?
ಅಲ್ಲ, ಅದೇ ಸರ್, ಈ ಪ್ರಕರಣ CBIಗೆ ಕೊಡ್ಸೋದು ಬೇಡ ಅನ್ನೋದು ಅವ್ರ ಉದ್ದೇಶ. ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸ್ಬೇಕು. ಮತ್ತೆ ಏನು ನಾನು ಗುರಿ ಇಟ್ಕೊಂಡಿದ್ರೆ ಆದರೆ Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಯಾರು ಅಕ್ರಮವಾಗಿ ನಿವೇಶನ ಪಡ್ಕೊಂಡ್ರೆ ಆ ಎಲ್ಲ ನಿವೇಶನಗಳು ವಾಪಸ್ಸು ಮೂಡಕ್ಕೆ ಬರಬೇಕು, ಆ ನಿವೇಶನಗಳು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು. ಅಲ್ಲಿವರೆಗೂ ನಾನು ಹೋರಾಟವನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತೀನಿ.
ಮೂಡಾ 50-50 ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಡೆಯುತ್ತಿರುವಂತಹ ಅನೇಕ ಚರ್ಚೆಯ ಜೊತೆಗೆ ಈಗ ಹೊಸ ಚರ್ಚೆ ಒಂದು ಹುಟ್ಟಾಕಿರುವಂಥದ್ದು. ಅದೇನು ಅಂತ ಹೇಳಿದ್ರೆ, ದೂರುದಾರರಾಗಿರುವಂಥ Snehamayi Krishna ಅವರಿಗೆ ಆಮಿಷವನ್ನು ಒಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ Snehamayi Krishna ಅವರನ್ನ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಹೆಚ್ಚು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು CM ಮೇಲೆ ಇರುವಂತಹ ಏನು ಈ ಒಂದು ಕಪ್ಪು ಚುಕ್ಕೆ ಆದರೆ, ಇನ್ನೊಂದು ಕಡೆ ನೀವು ದೂರುದಾರರಾಗಿದ್ದೀರಾ, 50-50 ಹಗರಣಕ್ಕೆ ಸಂಬಂಧಪಟ್ಟಂತೆ ಏನು ನೀವು ಕಂಪ್ಲೇಂಟ್ ನೀಡಿದ್ದೀರಾ, ಕಂಪ್ಲೇಂಟ್ ಹಿಂಪಡೆಯುವಂತೆ ಆಮಿಷ ಬರ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ, ಏನು ವಿವರ ಸರ್?
ಸರ್, ಅವರು ಕಂಪ್ಲೇಂಟ್ ವಾಪಸ್ ಕೊಡಿ, ವಾಪಸ್ ಪಡೆಯಿರಿ ಅಂತೇಳಿ ಮಾಡ್ತಿಲ್ಲ. ಈ ಪ್ರಕರಣ CBIಗೆ ಕೊಡಬೇಡಿ, CBIಗೆ ಬೇಡ, ಇದು ಏನು ಲೋಕಾಯುಕ್ತ ತನಿಖೆ ನಡೀತಿದೆ, ಲೋಕಾಯುಕ್ತ ತನಿಖೆ ಮುಂದುವರ್ಕೊಂಡು ಹೋಗಲಿ, CBI ಕೊಡೋದು ಬೇಡ ಅಂತೇಳಿ ಅವ್ರದ್ದು ಆಗ್ರಹ ಆಗಿದೆ. ಸೊ ಅದಕ್ಕೆ ನಾನು ಒಪ್ತಾ ಇದ್ದಾಗ ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದ ಸಂದರ್ಭದಲ್ಲಿ ನನ್ನ ಮನೆಗೆ ಭೇಟಿ, ನನ್ನ ಮನೆ ಹತ್ರ ಬಂದು ನನ್ನ ಮಗನನ್ನು ಕೂಡ ಭೇಟಿ ಮಾಡಿ ಆತನ ಮುಖಾಂತರ ಕೂಡ ಆಮಿಷ ಒಡ್ಡುವಂಥ ಒತ್ತಡ ಹಾಕುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಅವನು ನನ್ನ ಮಗನೂ ಕೂಡ ಆಗಲಿ ಅದಕ್ಕೆ ಯಾವುದೇ ರೀತಿಯ ಆಮಿಷಕ್ಕೆ ಅಥವಾ ಒತ್ತಡಕ್ಕೆ ಒಳಗಾಗದೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಅಪ್ಪ ಕಾನೂನು ಪ್ರಕಾರ ಹೋರಾಟ ಮಾಡ್ತಾರೆ, ನೀವು ಕೂಡ ಕಾನೂನು ಪ್ರಕಾರ ಹೋರಾಟ ಮಾಡಿ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿ ವಾಪಸ್ ಕಳಿಸಿದ್ದಾರೆ.
ಸರ್, ಈಗ ಬೇರೆ ಯಾವುದೋ ಖಾಸಗಿ ಚಾನೆಲ್ನವರು ಕೂಡ ನಿಮಗೆ ಇದು ಮಾಡಿದ್ರು ಅಂತ ಕೇಳ್ಪಟ್ವಿ, ಏನದು ಸರ್ ಅದು?
ವಾಹಿನಿ ಮುಖ್ಯಸ್ಥರಾದ ಶ್ರೀನಿಧಿಯವರು ನನ್ನನ್ನು ಭೇಟಿ ಮಾಡೋ ಸಂದರ್ಭದಲ್ಲಿ ಹರ್ಷನ್ ಅವ್ರನ್ನ ಕರ್ಕೊಂಬಂದು ಅವ್ರ ಜೊತೆ ಬಂದು ಅವ್ರ ಪರಿಚಯ ಮಾಡಿಕೊಟ್ರುವಂಥದ್ದು, ಮತ್ತು ಅವ್ರ ಜೊತೆನೇ ಕೂಡ ನಮ್ಮ ಮನೆ ಹತ್ರ ಕೂಡ ಅವರೇ ಬಂದಿದ್ದರು. ಅಲ್ಲ, ಶ್ರೀನಿಧಿಯವರು ಹರ್ಷ ಅವ್ರ ಜೊತೆ ನಮ್ಮ ಮನೆ ಹತ್ರನೂ ಕೂಡ ಬಂದಿದ್ದರು. ಮತ್ತು ನನ್ನನ್ನು ಭೇಟಿ ಮಾಡಬೇಕು ಕೂಡ ಶ್ರೀನಿಧಿ ಅವ್ರ ಜೊತೆನೇ ಹರ್ಷ ಅವ್ರು ಬಂದು ನನ್ನ ಭೇಟಿ ಮಾಡಿರೋಂಥದ್ದು.
ಅಂದರೆ ಸರ್, ಏನು ಕಾರಣಕ್ಕೋಸ್ಕರ ನಿಮ್ಮನ್ನು ಭೇಟಿ ಮಾಡೋ ಉದ್ದೇಶ ಏನಿತ್ತು? ಈಗ ಯಾವುದೇ ವಿಚಾರವಾಗಲಿ ಏನೇ ಆಗಲಿ ಮಾಧ್ಯಮದ ಮೂಲಕ ಹೊರಗಡೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು, ನಿಮ್ಮನ್ನು ಮೀಟ್ ಮಾಡುವಂಥ ಉದ್ದೇಶ ಏನಿತ್ತು ಅಂತ?
ಅಲ್ಲ, ಅದೇ ಸರ್, ಈ ಪ್ರಕರಣ CBIಗೆ ಕೊಡ್ಸೋದು ಬೇಡ ಅನ್ನೋದು ಅವ್ರ ಉದ್ದೇಶ. ಅದಕ್ಕೆ ನನಗೆ ಆಮಿಷ ಒಡ್ಡುವಂಥದ್ದು ಮತ್ತು ಒತ್ತಡ ಹಾಕುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರು ನೇರವಾಗಿ ಹೇಳಿದ್ರೆ, ನೀವು ಯಾವುದೇ ರೀತಿಯ ಒತ್ತಡ ಹಾಕೋರು, ಯಾವುದೇ ರೀತಿ ಆಮಿಷ ಒಡ್ರು ಕೂಡ ನಾನು ನನ್ನ ಹೋರಾಟವನ್ನು ನಿಲ್ಲಿಸಲ್ಲ, ನನ್ನ ಹೋರಾಟನ ಮುಂದುವರಿಸ್ತೀನಿ ಅಂತಲೇ ಅವ್ರಿಗೆ ಸ್ಪಷ್ಟವಾಗಿ ಹೇಳ್ ಕಳಿಸಿದ್ದೀನಿ. ಅದೇ ರೀತಿ ನನ್ನ ಮಗನೂ ಕೂಡ ಹೇಳ್ ಕಳಿಸಿದ್ದಾನೆ.
ಸರ್, ಇನ್ನೊಂದು ವಿಚಾರ, ಈಗ ಮುಖ್ಯಮಂತ್ರಿಗಳು ಏನು ಈ ಕೇಸ್ನಲ್ಲಿ ಇದ್ದಾರೆ ಅನ್ನೋದಾದ್ರೆ, ಇನ್ನೊಂದು ಕಡೆ ಮಲ್ಲಿಕಾರ್ಜುನ ಸ್ವಾಮಿ ಅವರೇ ಮೇನ್ ಮುಖ್ಯ ಪಾತ್ರ ಅನ್ನೋದು ಹೇಳ್ತಾ ಬರ್ತಿದ್ದೀರಾ. ಅದರಲ್ಲಿ ಮಧ್ಯದಲ್ಲಿ ಸಿಕ್ಕಾಕೊಂಡಿರುವಂಥದ್ದು CM ಪತ್ನಿ ಏನಿದ್ದಾರೆ ಅವರು, ಅವ್ರ ಬಗ್ಗೆ ಹೇಳೋದಾದ್ರೆ ಏನು, ಅವ್ರದ್ದೇನಾದ್ರೂ ಪಾತ್ರ ಇದೆಯಾ ಇದರಲ್ಲಿ?
ಸರ್, ಖಂಡಿತವಾಗ್ಲೂ ಅವ್ರ ಪಾತ್ರ ಇದ್ದೇ ಇದೆ. ಯಾಕೆಂತಂದರೆ ಅವ್ರ ಹೆಸರಲ್ಲಿ ಎಲ್ಲ ದಾಖಲೆಗಳು ನೋಂದಣಿಯಾಗಿರೋಂಥದ್ದು, ಅವರು ಎಲ್ಲ ವಿಚಾರ ಗೊತ್ತಿದ್ದೇ ಇದೆ ನಡೆದಿದೆ. ಹಾಗಾಗಿ ನಾವು ಅವ್ರನ್ನ ಅಮಾಯಕರು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಸಹಿ ಮಾಡೋಕ್ಕಿಂತ ಮುಂಚೆ ಎಲ್ಲ ವಿಚಾರ ತಿಳ್ಕೊಂಡು ದಾಖಲೆಗಳಿಗೆ ಸಹಿ ಮಾಡಿರ್ತಾರೆ. ಅವರು ಅದೇ ಅಮಾಯಕರು ಅಂತೇಳಿ ಅವರು ಹೇಳ್ಕೊಂಡು ಈ ಪ್ರಕರಣದ ತಪ್ಪಿಸ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು.
ಅಂದ್ರೆ ಈಗ ಏನು ಸೈನ್ ಹಾಕಿದ್ದಾರೆ, ಅವಾಗ ಅವರ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರೆಲ್ಲ ಎಕ್ಸ್ಪ್ಲೈನ್ ಮಾಡಿರ್ತಾರೆ, ಎಕ್ಸ್ಪ್ಲೈನ್ ಮಾಡ್ದೇನೆ ಅವ್ರು ಸೈನ್ ಹಾಕಿರಲ್ಲ ಅನ್ನೋದು ನಿಖರವಾಗಿದೆಯಾ ಅಂತ ಸರ್?
ಸರ್, ಖಂಡಿತವಲ್ಲ ಸರ್. ಈಗ ಅದು ತನಿಖೆ ಮಾಡಿದ್ರೆ ಎಲ್ಲ ಸ್ಪಷ್ಟ ಗೊತ್ತಾಗುತ್ತೆ, ಇವ್ರ ಪಾತ್ರ ಏನಿತ್ತು, ಯಾವ ರೀತಿ ಇತ್ತು, ಸಹಿ ಮಾಡೋ ಸಂದರ್ಭದಲ್ಲಿ ಅವರು ಏನನ್ನು ಪರಿಶೀಲನೆ ಮಾಡಿದ್ರೆ ಅವೆಲ್ಲ ತನಿಖೆ ನಡೆದ ನಂತರ ವಿಷಯ ಗೊತ್ತಾಗುತ್ತೆ.
ಅಂದ್ರೆ ಸರ್, ಕೊನೆಯದಾಗಿ ಈಗೇನು ಈ ಕೇಸ್ ಇದೆ, ಮೂಡ ಕೇಸ್ ಇದೆ, ನ್ಯಾಯ ಸಿಗ್ಬೇಕು ಅಂದ್ರೆ CBIಗೆ ಒತ್ತಾಯ ಮಾಡ್ತಾ ಇದ್ದೀರಾ. ಆದ್ರೆ ಈಗ ಈ ಒಂದು ಆಮಿಷ ಬರ್ತಾ ಇದೆ, ಇದನ್ನು ಹೊರತುಪಡಿಸಿ ಯಾರೇ ಬೇರೆಯವ್ರು ಯಾರನ್ನು ಈ ರೀತಿ ಒಂದು ಆಮಿಷ ಹೊಡೋದಾಗ್ಲಿ ಅಥವಾ CBI ಕೊಡಬೇಡಿ ಅನ್ನೋ ನಿಟ್ಟಿನಲ್ಲಿ ಯಾರು ನಿಮಗೆ ಮಾಡಿಲ್ವಾ ಅಂತ?
ಸರ್, ಬೇರೆ ಯಾರೂ ಬಂದಿಲ್ಲ ಸರ್. ಈಗ ಇವರು ಬಂದಿದ್ರು, ನಾನು ದೂರು ಕೊಟ್ಟಿದ್ದೀನಿ. ಯಾರೇ ಬಂದು ನನಗೆ ಈ ಥರ ದುರುದ್ದೇಶಪೂರ್ವಕವಾಗಿ ಆಮಿಷ ಒಡ್ಡುವಂಥ ಒತ್ತಡ ಹಾಕುವಂಥ ಪ್ರಯತ್ನಗಳು ಮಾಡಿದ್ರೆ ಅವ್ರ ವಿರುದ್ಧ ಪ್ರಕರಣ ದಾಖಲು ಮಾಡ್ತೀನಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಅಂದ್ರೆ ಇದೇನು ಮೈಸೂರಿಗರಿಗಾಗಿರುವಂಥ ಈ ನಿವೇಶನದಾಗಿರ್ಬೋದು ಅಥವಾ 50-50 ಹಗರಣ ಆಗಿರ್ಬೋದು, ಇದೆಲ್ಲವೂ ಕೂಡ ನ್ಯಾಯ ಒದಗಿಸೋ ತನಕ ನೀವು ಈ ಹೋರಾಟ ನಿಲ್ಸಲ್ಲ ಅಂತಿರೋದು?
ಖಂಡಿತವಲ್ಲ ಸರ್. ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸ್ಬೇಕು. ಮತ್ತು ಏನು ನಾನು ಗುರಿ ಇಟ್ಕೊಂಡಿದ್ದೀನಿ, ಆದರೆ Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಯಾರು ಅಕ್ರಮವಾಗಿ ನಿವೇಶನ ಪಡ್ಕೊಂಡ್ರೆ ಆ ಎಲ್ಲ ನಿವೇಶನಗಳು ವಾಪಸ್ಸು ಮೂಡಕ್ಕೆ ಬರಬೇಕು, ಆ ನಿವೇಶನಗಳು ಅರ್ಹ ಫಲಾನುಭವಿಗೆ ತಲುಪಬೇಕು. ಅಲ್ಲಿವರೆಗೂ ನನ್ನ ಹೋರಾಟವನ್ನು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತೀನಿ.
Thank you. ಇನ್ನು ಇದಿಷ್ಟು ದೂರುದಾರರಾಗಿರುವಂತಹ Snehamayi Krishna ಅವರ ಮಾತಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.